ಹಲೋ ಹಲೋ ನವ್ಯ, ಚೆನ್ನಾಗಿದೆಯಾ ಮೊಮ್ಮಗಳೇ? ಅಜ್ಜಿ ನೀವು ಏನಜ್ಜಿ ಆರಾಮಾಗಿದ್ದೀರಾ? ಏನಾಯ್ತಜ್ಜಿ, ವಾಯ್ಸ್ ಒಂಥರ ಡಲ್ ಆಗಿದೆ, ಏನಾಯ್ತು? ಹುಷಾರಾಗಿದ್ದೀರಾ ತಾನೇ? ಅಯ್ಯೋ ಏನು ಹುಷಾರೋ ಏನೋ ಕಣವ, ಯಾಕೋ ಸುಮಾರು ದಿನದಿಂದ ಹುಷಾರೇ ಇಲ್ಲ ನನಗೆ. ಹೌದಾ, ಯಾಕಜ್ಜಿ ಏನಾಯ್ತು? ಮನೋಜ್ ಮಾವ ಇಲ್ವಾ? ಅನಿತಾ ಅತ್ತೆ ಯಾರು ಇಲ್ವಾ ನಿನ್ ಜೊತೆ? ಒಬ್ಳೇ ಇದೆಯಾ ಏನು? ಮಾವನ್ ಫೋನ್ ಮಾಡ್ಲಾ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಹೇಳ? ಅಯ್ಯೋ ಹಾಸ್ಪಿಟ್ಲಿಗೆ ಅವನು ಕರ್ಕೊ ಹೋಯ್ತವನೆ ಕಣವ, ಏನು ಮಾಡಿ ಹುಷಾರೇ ಆಯ್ತಾ ಇಲ್ಲ. ಅನಿತಾನು ಇಲ್ಲೇ ಅವಳೆ ಪಾಪ. ನನಗೆ ಯಾಕೋ ಹುಷಾರು ತಪ್ಪಂಗೆ ಆಗ್ಬಿಟ್ಟದೆ ಕಣವ, ನೀನು ನೋಡಂಗೆ ಆಗ್ಬಿಟ್ಟದೆ. ನೀನು ಇವತ್ತೇ ಸಂತಿ ಕೊಂಡು ಬಂದ್ಬಿಡವ. ಅಯ್ಯೋ ಅಜ್ಜಿ, ಇವತ್ತೇ ಅಂದರೆ ರಜಾ ಕೇಳಬೇಕಲ್ಲ ಅಜ್ಜಿ, ರಜಾ ಕೊಡ್ಬೇಕಲ್ಲ ನನಗೆ. ಅಮ್ಮ ಏನು ಹೇಳೇ ಇಲ್ಲ ನನಗೆ ಮತ್ತೆ. ಅಯ್ಯೋ ನಿನ್ನ ಕಷ್ಟ ನಿನಗೆ, ನನ್ನ ಕಷ್ಟ ಹೆಂಗವ ಹೇಳಾಳು ಪಾಪ. ಅವಳು ಬಂದವಳೆ ಕಣವ, ನೆನ್ನೆ ಬಂದ್ಲು, ಇಲ್ಲೇ ಅವಳೆ. ಹೌದಾ, ಅಮ್ಮನೂ ಬಂದಾಯ್ತಾ? ಹೋ ಕೇಳಿ ನೋಡ್ತೀನಿ ಅಜ್ಜಿ, ರಜಾ ಕೇಳ್ತೀನಿ. ಆದರೆ ಇವತ್ತು ಸಾಯಂಕಾಲ ಬರ್ತೀನಿ, ಇಲ್ಲ ನಾಳೆ ಬೆಳಗ್ಗೆ ಬರ್ತೀನಿ ಅಜ್ಜಿ. ಆಯಿತು ಕಣವ ಆಯಿತು, ಒಟ್ಟಿನಲ್ಲಿ ಬಂದ್ಬಿಡು. ಹಾಂ ನೋಡು, ಹುಷಾರಾಗಿ ಬವ್ವ, ಹುಷಾರಾಗಿ ಬಾ. ಒಂದು ವಾರ ರಜಾ ಕೇಳ್ಕೊ ಬಾ, ಒಂದು ವಾರ ಕೇಳ್ಕೊ ಬಾ. ಒಂದು ವಾರನಾ? ಒಂದು ವಾರ ಯಾಕಜ್ಜಿ? ಅಯ್ಯೋ ನೀನು ಅಲ್ಲೇ ಇದ್ದಿ ಇದ್ದಿ ನಿನಗೂ ಬೇಜಾರಲ್ವವ, ಊರಿಗೂ ಹೋಗಿಲ್ವಂತಲ್ಲ. ಇಲ್ಲಾರೆ ಒಂದು 3-4 ದಿನ ಇರುವೆ, ನಿಮ್ಮ ಅಮ್ಮನೂ ಇಲ್ಲೇ ಅವಳೇ ಬಾ. ಸರಿ ಅಜ್ಜಿ, ಲೀವ್ ಕೇಳಿ ನೋಡ್ತೀನಿ. ಸರಿ ಕಣವ ಆಯ್ತು, ಇಡೋಣ. ಓಕೆ ಅಜ್ಜಿ. ಅಯ್ಯೋ ಪಾಪ ಅಜ್ಜಿ ಹುಷಾರಿಲ್ವಂತೆ, ಏನು ಮಾಡೋದು? ಅಮ್ಮನೇ ಹೋಗ್ಬಿಟ್ಟಿದ್ದಾಳೆ, ನಂಗೊಂದು ಮಾತು ಹೇಳಿಲ್ಲ ಅಜ್ಜಿಗೆ ಹುಷಾರಿಲ್ಲ ಅಂತ. ನನ್ ಕಂಡ್ರೆ ಅಮ್ಮಂಗೆ ಇನ್ನೂ ಕೋಪ ಹೋಗಿಲ್ಲ ಅನ್ಸುತ್ತೆ. ಥೂ, ಈಗ ಏನು ಮಾಡೋದು? ರಜಾ ಕೊಡ್ತಾರಾ? ಕೇಳಿ ನೋಡೋಣ. Good morning sir.
Yes Navya, good morning. ಹೇಳಿ.
ಸರ್, ಅದು ನಾನು ನಿಮ್ಮ ಹತ್ರ ಲೀವ್ ಕೇಳಬೇಕಿತ್ತು, ಅದಕ್ಕೆ ಬಂದೆ.
ಲೀವಾ? ಏನು ಲೀವು? ಎಷ್ಟು ದಿನ? ಏನು ನವ್ಯ, ಯಾವಾಗಲೂ ಲೀವಲ್ಲೇ ಇರ್ತೀರಾ?
ಇಲ್ಲ ಸರ್, ತುಂಬ ದಿನ ಆಯಿತು ನಾನು ಲೀವ್ ತೊಗೊಂಡಿಲ್ಲ. ಊರಿಂದ ಅಜ್ಜಿ ಫೋನ್ ಮಾಡಿದ್ರು, ಅಜ್ಜಿಗೆ ತುಂಬ ಹುಷಾರಿಲ್ವಂತೆ. ಎಲ್ಲರೂ ಹೋಗಿದ್ದಾರೆ, ನಾನೇ ಇಲ್ಲಿರೋದು. ಅಜ್ಜಿ ಪಾಪ ಫೋನ್ ಮಾಡ್ಕೊಂಡು ಅಳ್ತಾ ಇದ್ರು ಸರ್. ಪ್ಲೀಸ್ ಸರ್, ಹೋಗಿ ನೋಡ್ಕೊಂಡು ಬರ್ತೀನಿ. ಒಂದು 3-4 ಡೇಸ್ ಕೊಡಿ ಸರ್.
ಹೋಗಿ ನೋಡ್ಕೊಂಡು ಬರೋಕ್ಕೆ 3-4 ಡೇಸ್ ಯಾಕೆ ನವ್ಯ? ಒಂದಿನ ತೊಗೊಂಡ್ರೆ ಸಾಕಾಗಲ್ವಾ? ಒನ್ ಡೇ ಹೋಗಿ ಬರ್ಬೋದಲ್ವಾ ನಿಮ್ಮೂರಿಗೆ?
ಪಾಪ ಸರ್, ಅಜ್ಜಿ ತುಂಬ ಆಸೆ ಪಡ್ತಾ ಇದ್ದಾರೆ ನಾನು ಅವ್ರ ಜೊತೆ ಇರಬೇಕು ಅಂತ. ಪಾಪ ವಯಸ್ಸಾಗಿದೆ ಸರ್, ಪ್ಲೀಸ್ ಸರ್.
ಏನಾದರೂ ಒಂದು ರೀಸನ್ ಇಟ್ಕೊಂಡು ಬಂದ್ಬಿಡ್ತೀರಲ್ಲ, ಲೀವ್ ಕೊಡಿ ಅದು ಇದು ಅಂತ ಹೇಳ್ಕೊಂಡು. ನೋಡ್ಕೊಂಡು ಬರಬೇಕು, ಹುಷಾರಿಲ್ಲ ಅಂತ ಹೇಳ್ತಿದ್ಯಾ, ನಾನು ಕೊಡಲ್ಲ ಅನ್ನ. ಒಂದಿನ ತೊಗೊಂಡು ಹೋಗಿ ನೋಡ್ಕೊ ಬರ್ಬೋದಲ್ವಾ? ಹಾಂ, ಏನಾದರೂ ಒಂದು ಹೇಳ್ತಿರ್ತೀರಪ್ಪ, ಏನು ಮಾಡೋದು ನಿಮ್ಗಳಿಗೆ? ಕೆಲಸ ಅಂದರೆ ಆಗಲ್ಲ ನಿಮಗೆ, ರಜಕ್ಕೆ ಅಂತ ನಿಂತ್ಬಿಟ್ಟಿರ್ತೀರಾ.
ಸರ್ ಪ್ಲೀಸ್ ಸರ್, ನಾನು ಆ ಥರ ಅಲ್ಲ, ನಿಮಗೆ ಗೊತ್ತಿದೆ, ಅರ್ಥ ಮಾಡ್ಕೊಳ್ಳಿ ಸರ್, ಪ್ಲೀಸ್ ಸರ್.
ಆಯ್ತಮ್ಮ ಆಯಿತು, ಏನಾದರೂ ಒಂದು ಹೇಳ್ತಿರ್ತೀರ, ಸರಿ ಹೋಗು.
Thank you sir, thank you so much sir.
ಏನು ರಜಾ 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 ಅಂತಾರಪ್ಪ, ಕೆಲಸ ಮಾಡಿ ಅಂದರೆ ಆಗಲ್ಲ ಈ ಜನಗಳಿಗೆ. ಹಾಂ, ಈಗಿನ ಕಾಲದವರು ಕೆಲಸ ಅಂದರೆ ಆಗಲ್ಲ ಇವಕ್ಕೆ, ಬರೀ ಎಂಜಾಯ್ ಮಾಡೋದು ಸುತ್ತೋದು ಅದೇ ಕೆಲಸ. ಥೂ.
ಹಬ್ಬ ಹೆಂಗೋ ರಜಾ ಸಿಕ್ತಪ್ಪ, ಅದೇ ಸಮಾಧಾನ. ಏನ್ ನವ್ಯ, ಬಾಸ್ ಚೇಂಬರ್ಗೆ ಹೋಗಿದ್ದಂತೆ ಲೀವ್ ಕೇಳಕ್ಕೆ? ಯಾಕೆ ಊರಿಗೆ ಹೋಗ್ತಿದ್ಯಾ? ನನ್ನ ಹತ್ರ ಏನು ಹೇಳಲ್ಲ ನೀನು? ಹೌದು ಕಣೆ ಭವ್ಯ, ಊರಿಗೆ ಹೋಗ್ತಾ ಇದ್ದೀನಿ. ಅಜ್ಜಿ ಫೋನ್ ಮಾಡಿದ್ರು ಊರಿಂದ, ನಮ್ಮ ಅಮ್ಮನ ಅಮ್ಮ ಇದಾರಲ್ಲ ಅವರು ಹುಷಾರಿಲ್ವಂತೆ, ಅದಕ್ಕೆ ಬಾ ನೋಡ್ಬೇಕು ಅಂತ ಅಳ್ತಾ ಇದ್ರು. ಪಾಪ ಅವ್ರು ನೋಡಿ ಬೇಜಾರಾಯ್ತು ಕಣೆ, ಅದಕ್ಕೆ ಹೋಗಿ ಬರೋಣ ಅಂತ. ಹೌದಾ, ಏನು ಹುಷಾರಿಲ್ವಂತೆ? ನೀನು ಎಷ್ಟು ದಿನ ಹೋಗ್ಬೇಕು ಅನ್ಕೊಂಡಿದ್ಯಾ? ಹುಷಾರಿಲ್ಲ ಅಂದ್ರು ಕಣೆ, ಏನು ಅಂತ ಸರಿಯಾಗಿ ಹೇಳಲಿಲ್ಲ. ಅಮ್ಮನೂ ಹೋಗಿದಾರಂತೆ ಪಾಪ ಅಜ್ಜಿ. ನಾನಂತೂ ಓದ್ ಮುಗಿಸ್ಕೊಂಡು ಬಂದ್ಮೇಲೂ ಹೋಗಿಲ್ಲ ಅಲ್ಲಿಗೆ, ಸುಮಾರು ವರ್ಷಗಳೇ ಆಗೋಯ್ತು. ನಾನು ಚಿಕ್ಕವಳಿದ್ದಾಗ ಹೋಗಿದ್ನೋ ಏನೋ. ಪಾಪ ಅಜ್ಜಿ ನಾನು ನೋಡಬೇಕು ಅಂತ ತುಂಬ ಆಸೆ ಪಡ್ತಿದ್ದಾರೆ ಕಣೆ. ಮತ್ತೆ ಬಂದು ಇಲ್ಲೇ ಇರು ನನ್ನ ಜೊತೆ ಸ್ವಲ್ಪ ದಿನ ಅಂತ ಹೇಳ್ತಾ ಇದ್ರು. ಅದಕ್ಕೆ ಒಂದು 4 ಡೇಸ್ ಲೀವ್ ಕೇಳಿದ್ದೀನಿ, ಓಕೆ ಅಂತ ಅಂದಿದ್ದಾರೆ. ನೋಡೋಣ, ನಾನು ಇವತ್ತು ಸಂಜೆ ಇಲ್ಲ ನಾಳೆ ಬೆಳಗ್ಗೆನೇ ಹೊರಡ್ಬೇಕು ಕಣೆ. ಏನು 4 ಡೇಸಾ? 4 ಡೇಸ್ ಹೆಂಗೆ ಹೋಗ್ತೀಯಾ ಅಲ್ವೇ? 4 ಡೇಸ್ ಅಂತಿದ್ಯಾ? 4 ಡೇಸ್ ಅಂತ ಕೇಳಿದ್ದೀನಿ ಕಣೆ. ಅಜ್ಜಿ ಒಂದು ವಾರ ಬಾ ಅಂತ ಹೇಳಿದ್ದಾರೆ. ಅವ್ರು ಮೋಸ್ಟ್ಲಿ ನನ್ನ ಕಳಿಸಲ್ಲ ಒಂದು ವಾರ, ನೋಡೋಣ. ನನಗೂ ಸ್ವಲ್ಪ ಚೇಂಜ್ ಬೇಕಿತ್ತಲ್ವಾ, ಅದಕ್ಕೆ ನಾನು ಒಪ್ಕೊಂಡೆ. ನೋಡೋಣ, ಒಂದು ವಾರನಾದರೂ ಇದು ಬರ್ತೀನಿ ಕಣೆ. ಒಂದು ವಾರನಾ? ಏ ನವ್ಯ, ಹೆಂಗೆ ಇರೋದು ಒಂದು ವಾರ ನೀನು ಇಲ್ಲದೆ? ನಾನಂತೂ ತುಂಬ ಹಚ್ಕೊಬಿಟ್ಟಿದ್ದೀನಪ್ಪ ನಿನ್ನ. ಹೌದು ಕಣೆ ಭವ್ಯ, ಏನು ಮಾಡೋಕ್ಕಾಗುತ್ತೆ ಹೇಳು, ಅಜ್ಜಿ ಹುಷಾರಿಲ್ಲ. ನನಗೂ ಇಲ್ಲಿಂದ ಸ್ವಲ್ಪ ದಿನ ಆರಾಮಾಗಿ ಎಲ್ಲಾದರೂ ಹೋಗಿರ್ಬೇಕು ಅನಿಸ್ತಿತ್ತು. ಅಮ್ಮನ ಊರಿಗೆ ಬರೋದು ಬೇಡ ಅಂದ್ಬಿಟ್ರು. ಸದ್ಯ ಅಜ್ಜಿ ಮನೆಗಾದ್ರೂ ಹೋಗೋಣ ಸ್ವಲ್ಪ ದಿನ ಇದ್ದು ಬರ್ತೀನಿ ಕಣೆ. ಆಯಿತು ಕಣೆ, ನಿನ್ನಿಷ್ಟ. ನಾನು ಯಾಕೆ ನಿಂಗೆ ಬೇಜಾರು ಮಾಡಲಿ, ಹುಷಾರಾಗಿ ಹೋಗ್ಬಿಡ್ ಬಾ. ಫೋನ್ ಮಾಡ್ತಾ ಇರು ಆಯಿತಾ? ಕಣೆ ಭವ್ಯ, ಆರಾಮಾಗಿ ಹೋಗಿ ಬರ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ. ಕಾಲ್ ಮಾಡ್ತಿರ್ತೀನಿ ಬಿಡು.
ಭವ್ಯ,
ಏನು ವರುಣ್?
ಬಾಸ್ ಏನೋ ಬೈತಾ ಇದ್ರು ನವ್ಯಾಗೆ, ಲೀವ್ ಲೀವ್ ಅಂತಾಳೆ ಅಂತ, ಲೀವ್ ಕೇಳಿದ್ಲಂತ, ಎಲ್ಲಿ ಹೋಗ್ತಿದ್ದಾಳಂತ?
ಅವಳು ಎಲ್ಲಾದ್ರೂ ಹೋಗ್ತಾಳೆ, ನಿನ್ಗೇನು? ನಿನ್ಗೇನು ಹೇಳ್ಬಿಟ್ಟು ಹೋಗ್ಬೇಕು ಅವಳು ಎಲ್ಲಿ ಹೋಗ್ಬೇಕು ಅಂತ?
ಅಯ್ಯೋ, ಅವಳು ನನಗೇನು ಹೇಳ್ಬಿಟ್ಟು ಹೋಗ್ಲಿ ಅಂತ ಹೇಳಿಲ್ಲ ಭವ್ಯ, ಎಲ್ಲಿ ಹೋಗ್ತಿದ್ದಾಳೆ ಅಂತ ಕೇಳಿದೆ ಅಷ್ಟೇ. ಏನಕ್ಕೆ ಹಿಂಗೆ ಆಡ್ತೀಯ ನೀನು? ಮೊನ್ನೆ ಮೊನ್ನೆ ಅವ್ರ ಅಮ್ಮ ಏನೋ ಊರಿಗೆ ಬರೋದು ಬೇಡ ಅಂತಂದ್ರು ಅಂತ ನೀನೇ ತಾನೇ ಹೇಳಿದ್ದು, ಅವ್ರ ಅಮ್ಮ ಹಂಗೆ ಅಂದ್ರೆ ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ. ಮತ್ತೆ ಎಲ್ಲಿ ಹೋಗ್ತಿದ್ದಾಳೆ ಅಂತ ಕೇಳಿದೆ, ಅದರಲ್ಲಿ ಏನು?
ಅವ್ರ ಅಜ್ಜಿಗೇನು ಹುಷಾರಿಲ್ವಂತೆ, ಅವ್ರ ಅಮ್ಮ ಇದಾರಲ್ಲ ಅವ್ರಿಗೆ. ಅದಕ್ಕೆ ಊರಿಗೂ ಅವರು ಅಜ್ಜಿ ಊರಿಗೆ ಹೋಗ್ತಿದ್ದಾಳೆ. ಅವ್ರ ಅಜ್ಜಿ ನೋಡ್ಕೊಂಡು ಬರಕ್ಕೆ ಫೋನ್ ಮಾಡಿದ್ರಂತೆ ಬೆಳಗ್ಗೆ, ಹುಷಾರಿಲ್ಲ ಬಾ ಅಂತ. ಅದಕ್ಕೆ ಹೋಗ್ತಾಳೆ ಒಂದು ವಾರ.
ಏನು ಒಂದು ವಾರನಾ?
ಹೌದು, ಒಂದು ವಾರನೇ. ಯಾಕೆ ಒಂದು ವಾರ ನವ್ವಿನ ನೋಡಿದೆ ನಿಂಗೆ ಇರೋಕ್ಕಾಗಲ್ವಾ? ಹಂಗೇನಾದ್ರೂ ಇದ್ರೆ ಹೇಳು, ನಾನು ಹೇಳ್ತೀನಿ ನವ್ವಿಂಗೆ. ನೋಡು ನವ್ಯ, ವರುಣ್ಗೆ ನೀನು ಬಿಟ್ಟು ಒಂದು ವಾರ ಇರೋಕ್ಕಾಗಲ್ಲ, ದಯವಿಟ್ಟು ನೀನು ಎಲ್ಲೂ ಹೋಗ್ಬೇಡ, ಇಲ್ಲೇ ವರುಣ್ ಜೊತೆನೇ ಇರು ಅಂತ ಹೇಳ.
ಏನು ಭವ್ಯ ನೀನು ಎಲ್ಲದಕ್ಕೂ ಏನಾದರೂ ಅಂತ ಹೇಳ್ತೀಯಲ್ಲ, ನಾನು ಹಂಗೆ ಹೇಳಿದ್ನಾ? ಒಂದು ವಾರ ಹೋಗ್ತಿದ್ದಾಳೆ ಅಂತ ಕೇಳಿದೆ ಅಷ್ಟೇ. ಆಯಿತು ಬಿಡು, ಹೋಗ್ಬಿಟ್ಟು ಬರಲಿ, ನನಗೇನಿಲ್ಲ.
ಪರವಾಗಿಲ್ಲ ಹೇಳು ವರುಣ್, ಹಂಗೇನಾದ್ರೂ ಇದ್ರೆ ಹೇಳು, ನಾನು ಹೇಳ್ತೀನಿ ನವ್ವಿನ ಹತ್ರ, ಆ ಥರ ಕೇಳಿಸ್ಕೊಬೇಡ.
ಏನು ಭವ್ಯ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ, ನವೀನ್ ಗೊತ್ತಾದ್ರೆ ಕೋಪ ಮಾಡ್ಕೋತಾಳೆ ಅವಳು. ನನಗೆ ಹೇಳಿದ್ದೀನಿ, ಅವಳಿಗೆ ಮಾತು ಕೊಟ್ಟಿದ್ದೀನಿ ನಾನು, ಅವಳನ್ನ ಮರ್ತು ನಿನ್ನ ಜೊತೆ ಚೆನ್ನಾಗಿ ಬಾಳ್ತೀನಿ ಅಂತ. ಸುಮ್ಮನೆ ಏನೇನೋ ಹೇಳಿ ಹೇಳಿ ತಲೆ ತಿನ್ಬೇಡ ನೀನು. ಅವ್ಳಿಗೆ ಏನಾದರೂ ಮೊದಲೇ ಬೇಜಾರಾಗ್ತಾಳೆ, ಅವ್ಳಿಗೆ ಈ ಥರ ನಾನು ಏನಾದರೂ ಮಾತಾಡಿದ್ದೀನಿ ಅಂತ ನೀನು ಹೋಗಿ ಹೇಳಿದ್ರೆ ಅವ್ಳಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಸುಮ್ಮನೆ ಇಲ್ದಿರೋದೆಲ್ಲ ಹೇಳಿ ಏನೇನೋ ಕ್ರಿಯೇಟ್ ಮಾಡಬೇಡ ಭವ್ಯ ನೀನು.
ಆಯ್ತು ಬಿಡಪ್ಪ, ನೀನು ಆ ಥರ ಅಲ್ಲ, ಮಾತು ಕೊಟ್ಟಂಗೆ ನಡ್ಕೊಳ್ಳೋಂಥ ಶ್ರೀರಾಮಚಂದ್ರ ನೀನು. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ?
ಇವಾಗ ಏನೇನು ಜಗಳ ಮಾಡಬೇಕು ಅಂತಾನೆ ಹಿಂಗೆ ಆಡ್ತಿದ್ಯಾ? ಈಗ ಹೋಗಿ ಹೋಗಿ ನಿನ್ನ ಹತ್ರ ಕೇಳಿದ್ನ ನಾನು, ನನ್ನ ಕರ್ಮ. ನವೀನ್ ಹತ್ರನೇ ಹೋಗಿ ಕೇಳಿದ್ರು, ಅವಳು ಹೇಳ್ತಿದ್ಲು ಸುಮ್ಮನೆ, ನಿನ್ ಥರ ಆಡ್ತಿರ್ಲಿಲ್ಲ.
ಹೌದಪ್ಪ ಹೌದು, ನೀವು ನವೀನ್ ಥರ ಅಲ್ಲ ನಾನು. ಏನೀಗ ಅವಳ ಹತ್ರನೇ ಹೋಗಿ ಕೇಳು ಮತ್ತೆ, ನನ್ನ ಹತ್ರ ಯಾಕೆ ಕೇಳ್ತೀಯಾ?
ಓ ದೇವ್ರೇ, ನನ್ ಬಿಟ್ಬಿಡವ ಮಾತಾಯಿ.
ಹೋಗೋ, ನಿನ್ನೆ ಇಟ್ಕೊಂಡು ನಿಂತಿದ್ದೀನ ಇಲ್ಲಿ.
ಥೂ ಕರ್ಮ.
ಏನೇ ಭವ್ಯ ನಿಮ್ಮಿಬ್ರದ್ದು, ಯಾಕೆ ಹಿಂಗೆ ಕಚ್ಚಾಡ್ ಸಾಯ್ತೀರಾ ಯಾವಾಗಲೂ? ಮತ್ತೆ ನೀನು ಒಂದು ವಾರ ಇರಲ್ಲ ಅಂದ ತಕ್ಷಣ ಒಂದು ವಾರ ಇರಲ್ವಾ ಅಂತ ರಾಗ ಹೇಳ್ತಾ ಇದ್ದಾನೆ, ತುಂಬ ಫೀಲ್ ಮಾಡ್ಕೊಂಡು. ಅದಕ್ಕೆ ಸರಿಯಾಗಿ ಮುಟ್ಟು ನೋಡ್ಕೊಂಡು ಕೊಟ್ಟಿದ್ದೀನಿ. ಅಯ್ಯೋ ಒಳ್ಳೆ ಕತೆ ಕಣೆ ಭವ್ಯ ನಿಂದು. ಸರಿ ಆಯ್ತು, ನಂದೊಂದು ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ ಕಣೆ, ಅದೇ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಅದೊಂಚೂರು ಕಂಪ್ಲೀಟ್ ಮಾಡ್ಕೊಟ್ಬಿಡ್ತೀಯ ಭವ್ಯ ಪ್ಲೀಸ್? ಏನೇ ಪರವಾಗಿಲ್ಲ ಹೇಳು, ನಾನು ಮಾಡ್ಕೊಡ್ತೀನಿ. ಏನು ತಲೆ ಕೆಡಿಸ್ಕೊಬೇಡ, ನೀನು ಆರಾಮಾಗಿ ಹೋಗ್ಬಿಟ್ ಬಾ, ಫೋನ್ ಮಾಡ್ತಾ ಇರು ಅಷ್ಟೇ. ಆಯ್ತು ಕಣೆ ಭವ್ಯ, ಓಕೆ ಬಾಯ್. ಬಾಯ್ ನವ್ಯ, ಹುಷಾರು, ಟೇಕ್ ಕೇರ್. ಓಕೆ ಭವ್ಯ. ಅಯ್ಯೋ ಹೆಂಗೆ ಇರೋದು ನವ್ಯ, ಒಂದು ವಾರ ನೀನು ಇಲ್ದೆ. ತುಂಬ ಮಿಸ್ ಮಾಡ್ಕೋತೀನಿ ಕಣೆ, ಬೇಗ ಬಂದ್ಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ನನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.